ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನನ್ನಿನಿಯಳಿಗೆ ಇಷ್ಟವಾಗಿ ಕವಿತೆ ಎದೆಗೆ ಘಮ ಪೂಸಿತೆ ಅನ್ನುವ ಕವಿತೆ. ನನ್ನಿನಿಯಳಿಗೆ ಇಷ್ಟವಾಗಿ ಕವಿತೆ ಎದೆಗೆ ಘಮ ಪೂಸಿತೆ, ನನ್ನ ನಿನ್ನೂ ಸನಿಹ ಕೆಳಸಿ ಒಲವ ಸಂಪುಟ ಓದೆನುವಂತೆ. ಕನ್ನೆಲದ ಕಸುಬ ಹಿಗ್ಗಿಸೆನ್ನುವ ನಗೆ ಹೂಮಗ ಅರಳಿತೆ, ಸಂಜ್ಞೆಗಳ ಸೊಗ ಮೊಗೆಯುವನುಮತಿಯೊಂದು ದಕ್ಕಿತೆ. ನನ್ನಿನಿಯಳಿಗೆ ಇಷ್ಟವಾಗಿ ಕವಿತೆ ಎದೆಗೆ ಘಮ ಪೂಸಿತೆ, ನನ್ನ ನಿನ್ನು ಸನಿಹ ಕೆಳಸಿ ಒಲವ ಸಂಪುಟ ಓದೆನುವಂತೆ. ಕನ್ನೆಲದ ಕಸುಬು ಹಿಗ್ಗಿಸೆನ್ನುವ ನಗೆ ಹೂಮಗ ಅರಳಿತೆ, ಸಂಜ್ಞೆಗಳ ಸೊಗ ಮೊಗೆಯುವನುಮತಿಯೊಂದು ದಕ್ಕಿತೆ, ಮೊಗೆಯುವನುಮತಿಯೊಂದು ದಕ್ಕಿತೆ. ಸಿಕ್ಕ ನಕ್ಷತ್ರಬಹುದೇ ಬೆಳ್ಳ ಬೆಳಗ್ಗೆ ಭಾವಲೋಕವಾಯಿತೆ, ಅಕ್ಕರೆಯೊಲಮೃತವ ಬೊಗೆಸೆಗೆರೆವ ಸೋಜಿಗ ಕಂಡಿತೆ, ಪಕ್ಕ ನಿಂತೆ ಕಣ್ಣರಳಿಸಿ ಮಾಟದೊಡತಿ ಮನವಾಯಿತೆ, ನಕ್ಕು ಅರಳಿದ ಮಲ್ಲಿಗೆಯ ಗಮದಂತ ಎನ್ನನಾವರಿಸಿತೆ. ಸಿಕ್ಕ ನಕ್ಷತ್ರಬಹುದೇ ಬೆಳ್ಳ ಬೆಳಗ್ಗೆ ಭಾವಲೋಕವಾಯಿತೆ, ಅಕ್ಕರೆಯೊಲವ ಅಮೃತ ಬೊಗೆಸೆಗೆರೆವ ಸೋಜಿಗ ಕಂಡಿತೆ, ಪಕ್ಕ ನಿಂತೆ ಕಣ್ಣರಳಿಸಿ ಮಾಟದೊಡತಿ ಮನವಾಯಿತೆ, ನಕ್ಕು ಅರಳಿದ ಮಲ್ಲಿಗೆಯ ಗಮದಂತೆ ಎನ್ನನಾವರಿಸಿತೆ. ಸಿಕ್ಕ ನಕ್ಷತ್ರಬಹುದೇ ಬೆಳ್ಳ ಬೆಳಗ್ಗೆ ಭಾವಲೋಕವಾಯಿತೆ, ಅಕ್ಕರೆಯೊಲ ಅಮೃತವ ಬೊಗೆಸಗೆರೆವ ಸೋಜಿಗ ಕಂಡಿತೆ, ಪಕ್ಕ ನಿಂತೆ ಕಣ್ಣರಳಿಸಿರೇ ಮಾಟದೊಡತಿ ಮನವಾಯಿತೆ, ನಕ್ಕು ಅರಳಿದ ಮಲ್ಲಿಗೆಯ ಗಮದಂತೆ ಎನ್ನನಾವರಿಸಿತೆ. ನನ್ನಿನಿಯಳಿಗೆ ಇಷ್ಟವಾಗಿ ಕವಿತೆ ಎದೆಗೆ ಘಮ ಪೂಸಿತೆ, ನನ್ನ ನಿನ್ನು ಸನಿಯ ಕೆಳಸಿ ಒಲವ ಸಂಪುಟ ಓದೆನುವಂತೆ. ಕನ್ನೆಲದ ಕಸುಬ ಹಿಗ್ಗಿಸೆನ್ನುವ ನಗೆ ಹೂಮಗ ಅರಳಿತೆ, ಸಂಜ್ಞೆಗಳ ಸೊಗ ಮೊಗೆಯುವನುಮತಿಯೊಂದು ದಕ್ಕಿತೆ. ಎನಿತು ಕಾಲ ಸಂದಿದೆ ಇದಕ್ಕಾಗಿ ಕವಿತೆ ಬರೆಯಬೇಕಾಯಿತೆ, ಕನಿಕರಿಸಲಿನಿತೆ ಕಾವ್ಯ ಸಾರಧರಿಯು ಒಳಗಣ್ಣ ತೆರೆಯಿತೆ. ಹನಿ ಜೇನಿಗೆನಿತು ಇಷ್ಟು ಪರೀಕ್ಷೆಗಳೆದುರಿಸಿ ಉತ್ತೀರ್ಣತೆ, ಸನಿಹ ಸೆಳೆತದಚ್ಚರಿಗೆ ಕೀಲಿಕೈ ಕೆಂದುಟೀ ನಗೆ ಸೆಳೆಯಿತೆ. ಎನಿತು ಕಾಲ ಸಂದಿದೆ ಇದಕ್ಕಾಗಿ ಕವಿತೆ ಬರೆಯಬೇಕಾಯಿತೆ, ಕನಿಕರಿಸಲಿನಿತೆ ಕಾವ್ಯ ಸಾರಧರಿಯು ಒಳಗಣ್ಣ ತೆರೆಯಿತೆ. ಹನಿ ಜೇನಿಗಿನಿತೆ ಎಷ್ಟು ಪರೀಕ್ಷೆಗಳೆದುರಿಸಿ ಉತ್ತೀರ್ಣತೆ, ಸನಿಹ ಸೆಳೆತದಚ್ಚರಿಗೆ ಕೀಲಿಕೈ ಕೆಂದುಟೀನೆಗೆ ಸೆಳೆಯಿತೆ.
ನನ್ನಿನಿಯಳಿಗಿಷ್ಟವಾಗಿ ಕವಿತೆ ಎದೆಗೆ ಘಮ ಪೂಸಿತೆ, ನನ್ನ ನಿನ್ನು ಸನೆಹ ಕೆಳಸಿ ಒಲವ ಸಂಪುಟ ಓದೆನುವಂತೆ, ಕನ್ನೆಲದ ಕಸುಬ ಹಿಗ್ಗಿಸೆನ್ನುವ ನಗೆ ಹೂಮಗ ಅರಳಿತೆ, ಸನ್ಯಗಳ ಸೊಗ ಮೊಗೆಯುವನುಮತಿಯೊಂದು ದಕ್ಕಿತೆ. ಎನಿತು ಎದೆ ಭಾವ ಮೊಗೆ ಮೊಗೆದು ಪದ್ಯ ಗೀಚಿದ್ದೆಷ್ಟು ಫಲಿಸಿತೆ, ಅದೇನು ಅಂಬಲ ನಿರ್ಲಜ್ಜ ನಾಚಿಕೆ ಹುಂಬುತನ ಹಿನಿತೆ, ಅದೇಕೆ ಭೇಟಿ ನೋಟಗಳ ಸಂಗಮದೆ ಬಂದ ಬೆಗೆಯಿತೆ, ಸುದಯಮೃತ ಸಿಕ್ಕ ಸಿರಿವಂತ ನಾನೀಗ ಅರ್ಥವಾಯಿತೆ. ಎದೆಯ ಭಾವ ಮೊಗೆ ಮೊಗೆದು ಪದ್ಯ ಗೀಚಿದ್ದೆಷ್ಟು ಫಲಿಸಿತೆ, ಅದೇನೋ ಹಂಬಲ ನಿರ್ಲಜ್ಜ ನಾಚಿಕೆ ಹುಂಬತನ ಇನಿತೆ, ಅದೇಕೆ ಭೇಟಿ ನೋಟಗಳ ಸಂಗಮದಿ ಬಂದ ಬೆಗೆಯಿತೆ, ಸುದಯಮೃತ ಸಿಕ್ಕ ಸಿರಿವಂತ ನಾನೀಗ ಅರ್ಥವಾಯಿತೆ, ಸಿರಿವಂತ ಅರ್ಥವಾಯಿತೆ. ನನ್ನಿನಿಯಳಿಗೆ ಇಷ್ಟವಾಗಿ ಕವಿತೆ ಎದೆಗೆ ಘಮ ಪೂಸಿತೆ, ನನ್ನ ನಿನ್ನು ಸನಿಹ ಕೆಳಸಿ ಒಲವ ಸಂಪುಟ ಓದೆನುವಂತೆ, ಕನ್ನೆಲದ ಕಸುಬ ಹಿಗ್ಗಿಸೆನ್ನುವ ನಗೆ ಹೂಮಗ ಅರಳಿತೆ, ಸಂಜ್ಞೆಗಳ ಸೊಗ ಮೊಗೆಯುವನುಮತಿಯೊಂದು ದಕ್ಕಿತೆ. ಇಷ್ಟವಾದುದು ಒಲವೇ ಬಲವೇ ಆಗಬಹುದಲ್ಲ ದಲ್ಲೇ ವನಿತೆ, ಇಷ್ಟವಾದುದು ಒಲವೇ ಬಲವೇ ಆಗಬಹುದಲ್ಲೇ ವನಿತೆ, ಸ್ಪಷ್ಟಗೊಳಿಸಿನ್ನಾದರೂ ಕೆನ್ನೆ ಕೆಂಪಾಗಿ ತುಟಿ ಅರಳುವಂತೆ, ನಷ್ಟವೇನಿಲ್ಲ ನಲವ ಮೊಗ್ಗು ಇಗ್ಗಲಿನ್ನ ಗಮಗಮಿಸಿತೆ, ಇಷ್ಟ ಕಷ್ಟಗಳಲು ಶ್ರೇಷ್ಠತೆ ಮೆರೆದವಳೆ ತೆರೆದೋಳು ಇನಿತೆ. ಇಷ್ಟವಾದುದು ಒಲವೇ ಬಲವೇ ಆಗಬಹುದಲ್ಲೇ ವನಿತೆ, ಸ್ಪಷ್ಟಗೊಳಿಸಿನ್ನಾದರೂ ಕೆನ್ನೆ ಕೆಂಪಾಗಿ ತುಟಿ ಅರಳುವಂತೆ, ಸ್ಪಷ್ಟ ನಷ್ಟವೇನಿಲ್ಲ ನಲವ ಮೊಗ್ಗು ಇಗ್ಗಲಿನ್ನ ಘಮಘಮಿಸಿತೆ, ಇಷ್ಟ ಕಷ್ಟಗಳಲ್ಲೂ ಶ್ರೇಷ್ಠತೆ ಮೆರೆದವಳೆ ತೆರೆದೋಳು ಇನಿತೆ. ಇಷ್ಟ ಕಷ್ಟಗಳಲ್ಲೂ ಶ್ರೇಷ್ಠತೆ ಮೆರೆದವಳೆ ತೆರೆದೋಳು ಇನಿತೆ, ತೆರೆದೋಳು ಇನಿತೆ. ನನ್ನಿನಿಯಳಿಗೆ ಇಷ್ಟವಾಗಿ ಕವಿತೆ ಎದೆಗೆ ಗಮ ಪೂಸಿತೆ, ನನ್ನ ನಿನ್ನು ಸನಿಹ ಕೆಳಸಿ ಒಲವ ಸಂಪುಟ ಓದೆನ್ನುವಂತೆ, ಕನ್ನೆಲದ ಕಸುವ ಹಿಗ್ಗಿಸೆನ್ನುವ ನಗೆ ಹೂಮಗ ಅರಳಿತೆ, ಸಂಜ್ಞೆಗಳ ಸೊಗ ಮೊಗೆಯುವ ಅನುಮತಿಯೊಂದು ದಕ್ಕಿತೆ, ನನ್ನಿನಿಯಳಿಗೆ ಇಷ್ಟವಾಗಿ ಕವಿತೆ ಎದೆಗೆ ಗಮ ಪೂಸಿತೆ. ನಮಸ್ಕಾರ.